ಪಿಯುಸಿ ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಗಳು ನಡೆಯುತ್ತಿರುವ ಹೊತ್ತಲ್ಲೇ ಗಂಟೆಗಟ್ಟಲೆ ಅನಿಯಮಿತ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿ ಮೆಸ್ಕಾಂ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಸಂಜೆ ವೇಳೆ ದಿನಕ್ಕೆ ಒಂದು ತಾಸು ಪವರ್ ಕಟ್ ವಿದ್ಯಾರ್ಥಿಗಳಿಗೆ ಓದೋದಕ್ಕೆ ಸಮಸ್ಯೆ ಉಂಟು ಮಾಡ್ತಾ ಇದೆ. ರಾಜ್ಯದಲ್ಲಿ ಭೀಕರ ಬರಗಾಲ ತಾಂಡವ ನೃತ್ಯ ಆರಂಭಿಸುತ್ತಿದ್ದಂತೆ ಜನಸಾಮಾನ್ಯರ ಮೇಲೆ ಅದರ ಪರಿಣಾಮ ಬೀರಲಾರಂಭಿಸಿದೆ. ಕಳೆದ 4 ದಿನಗಳ ಹಿಂದಿನಿಂದ ಅನಿಯಮಿತ ಪವರ್ ಕಟ್ ಆಗುತ್ತಿದ್ದು, ಇದರ ಬಿಸಿ ನೇರ ಜನರಿಗೆ ತಟ್ಟುತ್ತಿದೆ. ಇನ್ನು ಮುಂದೆ ಪ್ರತಿದಿನ 1 ಗಂಟೆ ವಿದ್ಯುತ್ ಕಡಿತ ಗ್ಯಾರಂಟಿ ಆಗಿದ್ದು, ಎಸ್ಎಸ್ಎಲ್ಸಿ, ದ್ವಿತೀಯ ಪಿಯುಸಿ ಪರೀಕ್ಷೆಗಳು ನಡೆಯುತ್ತಿರುವ ವೇಳೆಯಲ್ಲೇ ಪವರ್ ಕಟ್ ವಿದ್ಯಾರ್ಥಿಗಳಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಜೊತೆಗೆ ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಗಳು ಇದೇ ತಿಂಗಳ 25ರಿಂದ ಆರಂಭಗೊಳ್ಳುತ್ತಿದ್ದು, ಮಕ್ಕಳ ಭವಿಷ್ಯದ ಜೊತೆ ಮೆಸ್ಕಾಂ ಚೆಲ್ಲಾಟ ಶುರು ಮಾಡಿದೆ. ಅದರಲ್ಲೂ ಸಂಜೆ ವೇಳೆಯೇ ಪವರ್ ಕಟ್ ಮಾಡ್ತಿರೋದು ಸಾರ್ವಜನಿಕರಲ್ಲದೆ ಉದ್ಯಮಿಗಳಿಗೂ ಬಿಸಿ ತಟ್ಟಲಿದೆ.
ಕರೆಂಟ್ ಸಮಸ್ಯೆಯಿಂದ ಓದೋಕ್ಕೆ ಕರೆಕ್ಟಾಗಿ ಆಗ್ತಾಯಿಲ್ಲ. ಯಾವಾಗ ಬೇಕು ಆವಾಗಲೇ ಕರೆಂಟ್ ಕೊಡ್ತಿದ್ದಾರೆ. 10 ಗಂಟೆ ಮೇಲೆ ಕರೆಂಟ್ ಕೊಟ್ಟರೆ ಓದ್ಕೊಳಕ್ ಆಗ್ತಾಯಿಲ್ಲ, ಹಿಂಸೆ ಆಗ್ತಿದೆ. 10th exam ಬರೀತಿರೋದ್ರಿಂದ ಒಂದು ಸ್ವಲ್ಪ ಹಿಂಸೆ ಆಗ್ತಿದೆ. ಪವರ್ ಕಟ್ಟು 6 ಓ ಕ್ಲಾಕಿಗೆ ಹೋದರೆ 10 ಓ ಕ್ಲಾಕ್ ತನಕ ಬರೋದೇ ಇಲ್ಲ.
ಕರೆಂಟ್ ಪ್ರಾಬ್ಲಮಿಂದ ಮನೇಲಿ ಸಂಜಿನ ಟೈಮ್ ಓದೋಕ್ಕಾಗ್ತಿಲ್ಲ. ಸಂಜೆ ಇಲ್ಲಿ ಬಿಡೋದೇ 5, 5:15 ಹಂಗೆ ಕ್ಲಾಸ್ ಬಿಡ್ತಾರೆ. ಮನೆಗೆ ಹೋಗೋತ್ತಿಗೆ 6, 6:30 ಆಗುತ್ತೆ. ಬಸ್ಸು ಸರಿಯಾಗಿಲ್ಲ ನಮಗೆ. ಸೊ ಅದಕ್ಕೆ 6, 6:15 ಹಂಗೆ ಮನೆಗೆ ಹೋಗ್ತೀವಿ. ಮನೆಗೆ ಹೋಗಿ ಓದ್ಕೊಳ್ಳೋ ಕೂರೋತ್ತಿಗೆ 7 ಗಂಟೆ. 7ರಿಂದ 11 ಗಂಟೆವರೆಗೂ ಓದ್ತೀವಿ. 10 ಗಂಟೆಗೆ ಕರೆಂಟ್ ಕೊಟ್ಟರೆ 10 ಗಂಟೆಯಿಂದ ಒಂದು ಒನ್ ಅವರ್ ಒಳಗೆ ಬರೀ ಮ್ಯಾಥ್ಸ್ ಮಾಡೋಷ್ಟರೊಳಗೆ ಟೈಮ್ ಆಗುತ್ತೆ. ಬೆಳಗ್ಗೆ ಎದ್ದು 5 ಗಂಟೆ ಟೈಮಲ್ಲಿ ಓದೋಣ ಅಂತ ಹೋದರೆ ಆವಾಗಲೂ ಫುಲ್ಲು ಕರೆಂಟ್ ಇರೋಲ್ಲ ಒಂದೊಂದು ಸಲ. ಒಂದೊಂದು ಸಲ ಬೇರೆ ಇದರಿಂದ ಓದೋಕ್ಕಾಗ್ತಿರಲ್ಲ. ಅದಕ್ಕೋಸ್ಕರ ನಮ್ಮ ಕೈಲಿ ಓದೋಕ್ಕಾಗ್ತಿಲ್ಲ. ಮತ್ತು ಕರೆಂಟು ಮಧ್ಯಾಹ್ನದೊತ್ತು ತೆಗಿಯೋದ್ರಿಂದ ಏನು ಬೇಜಾರಿಲ್ಲ, ಬಟ್ ನೈಟ್ ಮಕ್ಳಿಗೆ ಸಂಜಿನ ಟೈಮ್ ಓದೋಕ್ಕೋಸ್ಕರ ಕರೆಂಟ್ ಬೇಕೇ ಬೇಕು.
ಈ ಸ್ಕೂಲಲ್ಲಿ ಅಂದರೆ ಕರೆಂಟ್ ಇಲ್ಲ ಅಂದರೆ ನಮಗೆ ಓದೋಕ್ಕೆಲ್ಲ ಕಷ್ಟ ಆಗುತ್ತೆ, ಬೆಳಕು ಬೇಕು. ನಾನು ಮನೆಗೆ ಹೋಗೋಕ್ಕೆ ತುಂಬ ಅಂದರೆ ಸ್ಪೆಷಲ್ ಕ್ಲಾಸ್ ಎಲ್ಲ ತೊಗೊತಿದ್ದಾರಲ್ಲ, ಮನೆಗೆ ಹೋಗೋಕ್ಕೆ 7ರಿಂದ 8 ಗಂಟೆ ಆಗುತ್ತೆ. ಅಲ್ಲೂ ಅಷ್ಟೇ ಕರೆಂಟು ಇರಲ್ಲ. ಆಮೇಲೆ ಕರೆಂಟ್ ಇಲ್ಲ ಅಂದರೆ ನಾನು ಓದೋಕ್ಕೂ ಆಗಲ್ಲ. ಸೊ ಕರೆಂಟ್ ಬೇಕು. ಸ್ಕೂಲಲ್ಲೂ ಅಷ್ಟೇ ಒಂದೊಂದು ಸತಿ ಕರೆಂಟೇ ಇರಲ್ಲ, ಕತ್ತಲೆ ಇರುತ್ತಲ್ಲ, ಓದೋಕ್ಕಾಗಲ್ಲ. ಹಳ್ಳೀಲಿ ಮೊದಲೇ ಕರೆಂಟ್ ಇರಲ್ಲ, ಅದರಲ್ಲೂ ಕರೆಂಟ್ ತೆಗೆದ್ರೆ ನಮಗೆ ಓದೋಕ್ಕೂ ಫುಲ್ ಕಷ್ಟ ಆಗುತ್ತೆ. ಓದೋ ಟೈಮ್ ಎಲ್ಲ ಕಷ್ಟ ಆಗುತ್ತೆ.